Welcome back, friends, to my channel today. The topic here is about uh, heart attacks, which happens uh, regularly. We keep seeing in T V, uh, which happened all over Karnataka. Many deaths have happened. So, so let us talk about a topic about what is the help available in our neighborhood. What ಏನು ನಮ್ಮ ನೈಬರ್ಹುಡ್ಡಲ್ಲಿ ನಮಗೆ ಏನು ಸಹಾಯ ಸಿಗುತ್ತೆ ಈ ಥರ heart attack ಆದರೆ ಅನ್ನೋ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಇವತ್ತು ಡಿಸೈಡ್ ಮಾಡಿದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ಅರ್ಥ ಮಾಡ್ಕೊಳ್ಳಿ, ಅದನ್ನು ಎಲ್ಲ ಜನಗಳಿಗೆ ಸ್ಪ್ರೆಡ್ ಮಾಡಿ, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಸಹಾಯ ಮಾಡಿ. ಇವಾಗ ನಾವು ಜನಗಳೇ, ಫ್ರೆಂಡ್ಸೇ ಫ್ರೆಂಡ್ಸ್ಗಳೇ, ನಾವು ಹತ್ತು ನಿಮಿಷದಲ್ಲಿ Blinkit ಅವ್ನು ಬರಬೇಕು, Zepto ಅವ್ನು ಬರಬೇಕು, ಸ್ವಿಗ್ಗಿ ಅವನು ನಮಗೆ ತಿಂಡಿ ತಂದು ಕೊಡಬೇಕು, ಬೇರೆ ಬೇರೆ ಐಟಮ್ ಕೊಡಬೇಕು. ರಾತ್ರಿ ಹೊತ್ತು ತುಂಬ ಹಸಿವಾದಾಗ ಪಿಜ್ಜಾ, ಬರ್ಗರು ಎಲ್ಲ ಇಪ್ಪತ್ತು ನಿಮಿಷದಲ್ಲಿ ಮನೆ ಹತ್ರ ಬರಬೇಕು ಅಂತೀವಿ. ಆದರೆ ರಾತ್ರಿ ಮಲಗ್ತೀವಿ, ನಾಳಿನ ಮಾರನೇ ದಿವಸದ ಕನಸೆಲ್ಲ ಕಂಡ್ಕೊಂಡು ನಾವು ಮಲಗಿರ್ತೀವಿ. ಆವಾಗ ಹಾಗೆ ಮಲಗಿ ನಿದ್ದೆ ಹತ್ತಿರುತ್ತೆ. ಸಡನ್ನಾಗಿ ಎಡಗಡೆ ನೋವು ಶುರು ಮಾಡುತ್ತೆ, ಮೈಯೆಲ್ಲ ಬೆವರುತ್ತೆ, ಹೃದಯ ಬಳಿ ಚುಚ್ಚಿದ ಅನುಭವ ಆಗುತ್ತೆ. ಓ, ಹೃದಯ ಅಪಾಯದಲ್ಲಿದೆ ಎಂದು ಅರಿವು ಆಗುವಷ್ಟರಲ್ಲೇ, ತುರ್ತು ಚಿಕಿತ್ಸೆ ಸಿಗುವಷ್ಟರಲ್ಲೇ ಗೋಲ್ಡನ್ ಅವರ್ಸ್ ಅಂತ ಏನು ಕರಿತೀವಿ ಅದು ಮುಗ್ದೋಗಿರುತ್ತೆ. ಹತ್ತೇ ನಿಮಿಷದಲ್ಲಿ ಬೇಕಾಗುವ ಬೇಕಾದ್ದು ಸಿಗುವ ಕಾಲದಲ್ಲಿ, Blinkit, Zepto, Swiggy ಎಲ್ಲ ಸಿಗೋ ಕಾಲದಲ್ಲಿ ನಮಗೆ ಒಂದು ಗಂಟೆ ಆದರೂ ಎಷ್ಟೋ ಸತಿ ಹೃದಯ ಚಿಕಿತ್ಸೆ ಸಿಗೋದೇ ಇಲ್ಲ. ಇದೊಂದು ವಿಪರ್ಯಾಸ. ಸುಮ್ಮನೆ ಒಮ್ಮೆ ಕೂತು ಯೋಚನೆ ಮಾಡಿ ಸ್ನೇಹಿತರೆ, ನಿಮ್ಮ ಮನೆಯ ಸುತ್ತ ಮುತ್ತ ಎಷ್ಟು ಆಸ್ಪತ್ರೆಗಳಿದೆ, ಎಷ್ಟು ನರ್ಸಿಂಗ್ ಹೋಮ್ಗಳಿದೆ? ಮೂರು, ನಾಲ್ಕು, ಹತ್ತು ಯಾವುದಾನೊಂದು ಆಸ್ಪತ್ರೆಯಲ್ಲಿ ಹೃದಯದ ಶಸ್ತ್ರ ತುರ್ತು ಚಿಕಿತ್ಸೆ ಇದೆಯಾ? ಈಗ ಎಲ್ಲನೂ ಇಮ್ಮಿಡಿಯೇಟ್ ನಿಮಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಸಿಗುತ್ತಾ? ಮೋಸ್ಟ್ ಪ್ರಾಬ್ಲಿ ಝೀರೋ ಅಂತ ನಾನು ಅನಿಸುತ್ತೆ. ಜ್ವರ ಬಂದರೆ, ಕಾಲು ಮುರಿದ್ರೆ, ಡೆಂಗ್ಯೂ ಮಲೇರಿಯಾ ಬಂದರೆ ನಿಮ್ಮ ಅಕ್ಕಪಕ್ಕದ ಆಸ್ಪತ್ರೆಗಳು ನೆರವಾಗ್ತಾರೆ, ನರ್ಸಿಂಗ್ ಹೋಮ್ಗಳಲ್ಲಿ ಸೇರಿಸ್ಕೊತಾರೆ. ಆದರೆ heart attack ಆದರೆ ಅಬ್ಬಬ್ಬಾ ಅಂದರೆ ಒಂದು ಇ ಸಿ ಜಿ ಮಾಡಿ ಕಳಿಸ್ಬೋದು ಅಷ್ಟೇ. ಅವರು ಅದಾದಮೇಲೆ ನೀವು ದೂರದಲ್ಲಿ ಬೆಂಗಳೂರಲ್ಲಿ ಹೇಳಕ್ಕೋದ್ರೆ ನೀವು ದೂರದಲ್ಲಿರೋ ಬನ್ನೇರುಘಟ್ಟ ರೋಡಲ್ಲಿ ಯಾವ್ದಾದ್ರು ಪ್ರಸಿದ್ಧವಾದ ಹಾಸ್ಪಿಟ್ಲಿಗೆ ಹೋಗಿ, ಇಲ್ಲ ಜಯನಗರದಲ್ಲಿ ಹೋಗಿ, ಇಲ್ಲ ಮಾರತಹಳ್ಳಿಗೆ ಹೋಗಿ, ಇಲ್ಲ ಇನ್ನೊಂದು ಮತ್ತೊಂದು ಕಡೆ ಹೋಗಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಲೇ heart attack ಆಗಿದ್ದರೆ ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ ಪೇಷಂಟು. ಅವರು ಅಟ್ಲೀಸ್ಟ್ ಟ್ರೋಪೋನಿನ್ ಅನ್ನೋ ಒಂದು ರಕ್ತ ಪರೀಕ್ಷೆ ಮಾಡ್ಬೋದು, ವೈಟಲ್ಸ್ ಚೆಕ್ ಮಾಡ್ಬೋದು, ಆಸ್ಪಿರಿನ್ ಆ್ಯಂಡ್ ಬೀಟಾ ಬ್ಲಾಕರ್ಸ್ ಕೊಡ್ಬೋದು ಪಕ್ಕದಲ್ಲಿರೋ ಆಸ್ಪತ್ರೆಗಳವರು. But they can't do that much. ಅವರು ಅವರು ತಪ್ಪು ಕೂಡ ಅಲ್ಲ, ಅದು ಅವ್ರ ಮಿಸ್ಟೇಕು ಅಲ್ಲ. ನಲವತ್ತನೇ ವಯಸ್ಸಿನವರು, ಮೂವತ್ತನೇ ವಯಸ್ಸಿನವರು ಸಾಯ್ತಿದ್ದಾರೆ, ಇಪ್ಪತ್ತರ ಹರಿಯದವರು ಕುಸಿದು ಬೀಳ್ತಿದ್ದಾರೆ. ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಹೃದಯ ಸಮಸ್ಯೆಗಳು ಮೂರು ಪಟ್ಟು ಜಾಸ್ತಿ ಆಗಿದೆ. Heart attack ಅಂಡರ್ ಫಾರ್ಟಿ ಶೇಕಡ ಇಪ್ಪತ್ತೈದರಷ್ಟು ಏರಿಕೆಯಾಗಿದೆ. But are we equipped? ನಾವು ರೆಡಿಯಾಗಿದ್ದೀವಾ? ಅತಿ ದೊಡ್ಡ ಸತ್ಯವನ್ನು ನಿಮಗೆ ಹೇಳಲೇಬೇಕು, we lack neighbourhood heart hospitals. ನಮ್ಮ ನೆರೆಹೊರೆಯ ಹೃದಯ ಚಿಕಿತ್ಸೆ ಕೊಡುವ ಆಸ್ಪತ್ರೆಗಳು ಅತಿ ವಿರಳ. ಪ್ರತಿ heart heart attack ನಂತರ ಅರವತ್ತು ನಿಮಿಷ ಗೋಲ್ಡನ್ ಅವರ್ ಅಂತ ಏನಂತಾರೆ, ಅಷ್ಟರಲ್ಲಿ ರೋಗಿ ಆಸ್ಪತ್ರೆಗೆ ಸೇರಿದ್ರೆ ಬದುಕುವ ಸಾಧ್ಯತೆ ಹೆಚ್ಚು. ಆಂಬ್ಯುಲೆನ್ಸ್ ಮನೆ ಮುಂದೆ ಬಂದರೂ ಟ್ರಾಫಿಕ್ ಟ್ರಾಫಿಕ್ನಲ್ಲಿ ತೆವಳಿ ತೆವಳಿ ಹೋಗುವಷ್ಟರಲ್ಲಿ ರೋಗಿ ಬದುಕುವುದು ಕಷ್ಟ. ನೆನಪಿಡಿ, ನಗರದ ಮಧ್ಯಭಾಗದಲ್ಲೇ ಇದ್ದರೂ ಚಿಕಿತ್ಸೆ ದೊರೆಯುವುದು ತಡವಾಗಿದ್ದರಿಂದ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸಿನ್ ನಮ್ಮ ಅಪ್ಪು ಸಿನಿಮಾ ಆಕ್ಟರ್ ಇದ್ದಾರಲ್ಲ, ಅವರು ತೀರ್ಕೊಂಡ್ರು. ದೊಡ್ಡ ದೊಡ್ಡ heart ಇನ್ಸ್ಟಿಟ್ಯೂಟ್ಗಳು ನಗರದ ಪ್ರಮುಖ ಸ್ಥಳಗಳಲ್ಲಿ ಇರುತ್ತವೆ ಹೊರತು ಅಕ್ಕಪಕ್ಕದಲ್ಲಿ ಇರೋದಿಲ್ಲ. ಇದು ನಗರದಲ್ಲೇ ಹಿಂಗಾದರೆ ಹಳ್ಳಿಗಳ ಕಥೆಯಂತೂ ಹೇಳುವುದೇ ಬೇಡ. ಹಾಗಾದರೆ ಜನರನ್ನು ಹೆದರಿಸುವ ಬದಲು, ಅರಚಾಡಿದ್ದೇ ಅರಚುವ ಬದಲು ನಾವು, ನೀವು ಪ್ಲಸ್ ಮಾಧ್ಯಮದವರು ಸರ್ಕಾರಕ್ಕೆ ಯಾವ ಸಲಹೆ ಕೊಡಬಹುದು? ಅಟ್ಲೀಸ್ಟ್ ಕೆಲವು ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ, ಎಲ್ಲ ನರ್ಸಿಂಗ್ ಹೋಮ್ಗಳಲ್ಲಿ ತುರ್ತು ಚಿಕಿತ್ಸೆ ಕೊಡುವ ಒಂದು ಸಪ್ರೇಟು ಡಿಪಾರ್ಟ್ಮೆಂಟ್ ಅಂತ ಏನಿರುತ್ತೆ, ಅಲ್ಲಿ ಕ್ಯಾಥ್ಲ್ಯಾಬಲ್ಲಿ ಇರುವಂತೆ ವ್ಯವಸ್ಥೆ ಮಾಡ್ಬೋದೇ? ಕ್ಯಾಥ್ಲ್ಯಾಬ್ ಎಂದರೆ ಹೃದಯ ಚ ತುರ್ತು ತುರ್ತು ಚಿಕಿತ್ಸೆಗಳಿಗೆ ಎಲ್ಲ ಸೌಕರ್ಯ ಸಿಗುವ ಮೂರು ನಾಲ್ಕು ಕೋಟಿ ಟೆಕ್ನಾಲಜಿ ಅದಕ್ಕೆ, ಆದರೆ ಪ್ರಾಣಕ್ಕಿಂತ ಹೆಚ್ಚಲ್ಲ. ಡಯಾಲಿಸಿಸ್ ಸೆಂಟರ್ ರೀತಿ ಎಮರ್ಜೆನ್ಸಿ heart trauma care ಸೆಂಟರ್ಗಳನ್ನು ವಾರ್ಡಿಗೆ ಒಂದೋ ಎರಡೋ ಸರ್ಕಾರವೇ ಮುಂದೆ ನಿಂತು ಸ್ಥಾಪಿಸಲು ಸಾಧ್ಯವೇ? ಕೇವಲ ಸರಕ ಸಲಕರಣೆಗಳಿದ್ದರೆ ಸಾಧ್ಯವಿಲ್ಲ. ಅದಕ್ಕೆ ಬೇಕಾದ ತಜ್ಞ ವೈದ್ಯರು, ಇಪ್ಪತ್ನಾಲ್ಕು ಬಾರ್ ಏಳು ಚಿಕಿತ್ಸೆ ಕೊಡುವ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಚಿಕಿತ್ಸೆ ಕೊಡುವ ರೀತಿ ನಿಯೋಜನೆ ಮಾಡಬಹುದೇ? ಪ್ರಾಣ ಹೋಗುತ್ತಿರುವುದು ಕೇವಲ heart attack ಇಂದ ಮಾತ್ರ ಅಲ್ಲ, ಅದಕ್ಕೆ ಸಿಗದೇ ಇರುವ ತಕ್ಷಣ ಚಿಕಿತ್ಸೆಯಿಂದ. ಒಂದೇ ಗಳಿಗೆ ಕೂತು ತಲೆ ಹಾಕಿ ಇಟ್ಟುಕೊಂಡಿರಿ. ಈಗ ಸದ್ಯಕ್ಕೆ ನಿಮಗೆ ಹತ್ತಿರವಾಗುವ heart attack ಸ್ಪೆಷಾಲಿಟಿ ಹೊಂದಿರುವ ಆಸ್ಪತ್ರೆ ಯಾವುದು? ಅಲ್ಲಿಗೆ ಹೋಗಲು ತಕ್ಷಣದ ವ್ಯವಸ್ಥೆ ಏನು? ಇವರ ಫೋನ್ ನಂಬರ್ ಏನು? ನಿಮಗೆ ಇಲ್ಲವಾದರೂ ಯಾರಿಗಾದರೂ ಪ್ರಯೋಜನಕ್ಕೆ ಬರ್ಬೋದು. ಅಂದ ಹಾಗೆ ಈ ಮನವಿಯನ್ನು ಸರ್ಕಾರದವರೆಗೂ ತಲುಪಿಸುವ ಗುರಿ ನಮ್ಮದು, ನಿಮ್ಮದು. ಭಾರತ ಹೃದಯ ವಿರಹವನ್ನು ಕಡಿಮೆ ಮಾಡುವ ಜವಾಬ್ದಾರಿಯು ನಮ್ಮದೇ ಅಲ್ವೇ ಫ್ರೆಂಡ್ಸ್? ಇದನ್ನು ಹೇಳಿ ನಾನು ನಿಮ್ಮೆಲ್ಲರೂ ಇದನ್ನು ಜನಗಳಿಗೆ ತಿಳಿಸಿ, ಅಕ್ಕಪಕ್ಕದವ್ರಿಗೆ ಸಹಾಯ ಮಾಡಿ. ಹೃದಯ ಚಿಕಿತ್ಸೆ, ಹೃದಯಾಘಾತ ಆದಾಗ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friends.